ಇವತ್ತು ನಿಮಗೆ ಅಮ್ಮ ತುಂಬ ಈಸಿಯಾಗಿ, ಕ್ವಿಕ್ಕಾಗಿ ಮತ್ತು ಮಿನಿಮಲ್ ಇಂಗ್ರೀಡಿಯೆಂಟ್ಸಲ್ಲಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದಾರೆ. ಇದು ಬೆಸ್ಟ್ ಕಾಂಬಿನೇಷನ್ ಫಾರ್ ರೈಸ್ ಮತ್ತು ಇಡ್ಲಿಗೂ ಕೂಡ ಆಗುತ್ತೆ. ಇಲ್ಲಿ ಫಸ್ಟ್ ನಾನು ಇಲ್ಲಿ ನಾನು ರುಬ್ಕೊಳ್ಳೋಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ತೊಗೊತಾ ಇದ್ದೀನಿ. ಒಂದು ಇಡೀ ಕೊಬ್ಬರಿ, ಒಂದು ಹಿಡಿ ಕೆಂಪು ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ, ಹಾಫ್ ಸ್ಪೂನ್ ಜೀರಿಗೆ, ಒಂದು ಎರಡು ಸ್ಪೂನ್ ಸಾಂಬಾರು ಪೌಡರು. ಹಾಗೆ ಅದರಲ್ಲೆಲ್ಲ ಮಿಕ್ಸ್ ಆಗಿರುತ್ತೆ ನಿಮಗೆ ಸಾಂಬಾರು ಪೌಡರಲ್ಲಿ ಜೀರಿಗೆ, ಧನಿಯಾ ಎಲ್ಲವೂ. ಒಂದು ಚಿಟಿಕೆ ಅರಿಶಿನ, ಒಂದು ಸ್ಪೂನ್ ಬೆಲ್ಲ ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟಿರೋ ಹುಣಸೆ ಹಣ್ಣು, ಅದನ್ನು ನೆನೆಸಿಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ತಾಯಿದ್ದೀನಿ ಇಲ್ಲಿ. ಮತ್ತು ಇದನ್ನೆಲ್ಲದನ್ನು ಒಂದು ಸತಿ ಫ್ರೈ ಮಾಡ್ಕೊಳ್ಳಿ. ಅದನ್ನು ಮಿಕ್ಸಿಗೆ ಹಾಕಿದಾಗ ಹಸಿ ವಾಸನೆ ಏನು ಬರೋದಿಲ್ಲ. ಮತ್ತು ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲದನ್ನು ಒಂದು ಸೈಡು ರುಬ್ಬಿ ಎತ್ತಿಟ್ಕೊಂಬಿಡಿ. ಮತ್ತು ಸೈಡಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಎರಡು ಸ್ಪೂನ್ ಆಯಿಲು, ಒಂದು ಸ್ವಲ್ಪ ಜೀರಿಗೆ, ಸಾಸಿವೆನ ಹಾಕ್ತಾಯಿದ್ದೀನಿ. ಅವೆರಡು ಸಿಡಿದ ಮೇಲೆ ನಾಲ್ಕೈದು ಎಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನ ಸ್ವಲ್ಪ ಬಾಡಿಸ್ಕೊಳ್ಳಿ ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಒಂದು ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಹಾಕ್ತಾಯಿದ್ದೀನಿ. ಆಮೇಲೆ ಟೊಮೆಟೊ ಬೇಗ ಬೇವಿಲಿಕ್ಕೆ ಬೇಯಲಿಕ್ಕೆ ಒಂದೆರಡು ಚಿಟಿಕೆಯಷ್ಟು ಉಪ್ಪು, ಅದು ಬೇಗ ಕುಕ್ಕಾಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಬೇಯಿಸಿದ ಮೇಲೆ ಒಂದು ಗ್ಲಾಸ್ ನೀರು. ಮತ್ತು ಸೈಡಲ್ಲಿ ಒಂದು ಕುಕ್ಕರಲ್ಲಿ ಒಂದು ಬೌಲ್ ಬೇಳೆ, ಸ್ವಲ್ಪ ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ನಿಮಗಿಷ್ಟ ಆಗುವಂಥ ತರಕಾರಿ ಒಂದು ಮೂರು ವಿಸಲ್ ಹಾಕಿ ಎತ್ತಿಟ್ಕೊಂಡಿರಿ. ಅದಾದಮೇಲೆ ಟೊಮೆಟೊ ಮತ್ತು ಅದನ್ನೆಲ್ಲ ಬೇಯಿಸಿ ಒಗ್ಗರಣೆ ಹಾಕಿರ್ತೀವಲ್ಲ, ಅದಕ್ಕೆ ರುಬ್ಬಿರೋ ಮಿಶ್ರಣನ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಹಾಕ್ತಾಯಿದ್ದೀನಿ. ಮತ್ತು ಅದನ್ನೊಂದು ಸ್ವಲ್ಪ ಕುದಿ ಬರೆಯೋವರೆಗೂ ಸ್ವಲ್ಪ ಕುದಿಯೋಕೆ ಬಿಡಿ. ಈ ಥರ ಕುದಿ ಕುದಿಯೋಕ್ಕೆ ಗುಳ್ಳೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆಗ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿರೋಂತಹ ಬೇಳೆ ಮಿಶ್ರಣ, ಬೇಳೆ ಮತ್ತು ತರಕಾರಿ ಮಿಶ್ರಣನ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದರಿಂದ ಹತ್ತು ನಿಮಿಷದವರೆಗೂ ಬೇಯಿಸ್ಲಿಕ್ಕೆ ಬಿಡ್ತೀನಿ. ಅದು ಕೂಡ ಕುದಿ ಬಂದಮೇಲೆ ನಾವು ಸ್ಟೌವಿಂದ ಇಳಿಸ್ಕೊಂಡ್ಬಿಡ್ಬೋದು. ಈಗ ಮಾಡಿರೋವಂಥ ಸಾಂಬಾರನ್ನ ಇಡ್ಲಿ ಜೊತೆಗೆ ನೆಂಚ್ಕೊಳಕ್ಕೆ ಪರ್ಫೆಕ್ಟಾಗಿ ರೆಡಿಯಾಗಿದೆ.